ನಮಸ್ಕಾರ ವೀಕ್ಷಕರೇ, ಹೊಸ ವರ್ಷ ಬಂತು ಅಂತಂದ್ರೆ ಎಲ್ಲರೂ ನಮ್ಮ ಹಳೆ ಫೋನನ್ನು ಬದಲಾಯಿಸ್ತಾ ಹೊಸ ಫೋನನ್ನು ತಗೊಳ್ಳೋದಕ್ಕೆ ಯೋಚನೆ ಮಾಡ್ತಾ ಇರ್ತೀವಿ. ಯಾವ ಫೋನ್ ಹೆಚ್ಚು ಫೀಚರ್ ಇದೆ, ಯಾವ ಫೋನ್ ತಗೊಂಡ್ರೆ ಒಳ್ಳೇದು ಅಂತ ಎಲ್ಲರೂ ಕಾತುರತೆಯಿಂದ ಕಾಯುವಂಥ ಸಮಯ ಅಂತಂದ್ರೆ ಹೊಸ ವರ್ಷ. ಈ ಜನವರಿಯಲ್ಲಿ ಅನೇಕ ಕಂಪನಿಯ ಫೋನ್ಗಳು ಈಗಾಗಲೇ ರಿಲೀಸನ್ನು ಕಂಡಿದ್ದೀವಿ. ಇವತ್ತು ಈಗ ತಾನೇ ಆನ್ಲೈನಲ್ಲಿ ಬುಕ್ಕಿಂಗ್ ಪ್ರಾರಂಭ ಆಗಿರುವಂಥ ಒಂದು ಫೋನಿನ ಪರಿಚಯವನ್ನು ಮಾಡಿಕೊಡುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು ಇಲ್ಲಿ ರಿಯಲ್ಮಿಯ 16 Pro ಮತ್ತು 16 Pro Plus ಎರಡೂ ಇವತ್ತು ಆನ್ಲೈನಲ್ಲಿ ಬುಕ್ಕಿಂಗ್ಗೆ ಸಿಗ್ತಾ ಇದೆ. ಇದರ ವಿಶೇಷತೆ ಅಂತಂದರೆ ಈ ಕ್ಯಾಮ್ರಾ ಹಿಂದ್ಗಡೆ ಇರುವಂಥ ಪ್ಲೇಸ್ಮೆಂಟ್, ಈ ಫ್ರೇಮ್ ತುಂಬ ಅಟ್ರಾಕ್ಟ್ ಆಗಿರುವಂಥದ್ದು. ಜೊತೆಗೆ 200 ಮೆಗಾ ಪಿಕ್ಸೆಲ್ ಅಂತಂದರೆ 1 ಲಕ್ಷದ ಮೇಲ್ಗಡೆ ಇರುವಂಥ ಫೋನ್ಗಳೇ ಇತ್ತೀಚೆವರೆಗೂ ಸಿಗ್ತಾ ಇದ್ದಿದ್ದು. ಅಫೋರ್ಡಬಲ್ ಫೋನ್ ರೇಂಜಲ್ಲಿ ನಮಗೆ 200 ಪಿಕ್ಸೆಲ್ ಮೆಗಾ ಪಿಕ್ಸೆಲ್ ಇರಲಿಲ್ಲ. ಈ ಫೋನಲ್ಲಿ ರಿಯಲ್ಮಿ ಪ್ರೋ ಮತ್ತು ಪ್ರೋ ಪ್ಲಸ್ನಲ್ಲಿ ನಮಗೆ ಸಿಗ್ತಾ ಇದೆ. ಹಲವಾರು ಅಟ್ರಾಕ್ಟಿವ್ ಕಲರ್ ಕೂಡ ಸಿಗುವಂಥದ್ದಿದೆ. ಇದು ನೋಡ್ಬೋದು, ಒಂದು ರೀತಿ ಅಟ್ರಾಕ್ಟಿವ್ ಕಲರ್ ಇರ್ಬೋದು. ಇದು ಇನ್ನೊಂದು ಪರ್ಪಲ್ ಕಲರಲ್ಲಿ ಸಿಗುವಂಥ ಫೋನ್ ಇರ್ಬೋದು. ಹಾಗೆಯೇ ಪ್ರೋ ಪ್ಲಸ್ ಕೂಡ ನಮಗೆ ಸಿಗ್ತಾ ಇದೆ. ಈ ಎಲ್ಲ ಫೋನ್ಗಳು ಇವತ್ತಿಂದ ಬುಕ್ಕಿಂಗ್ ಪ್ರಾರಂಭ ಆಗಿದೆ. ಆನ್ಲೈನಲ್ಲಿ ಫ್ಲಿಪ್ಕಾರ್ಟ್ ಇರ್ಬೋದು, ಅಮೆಝಾನ್ ಇರ್ಬೋದು ಅಂತ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಬೋದು, ಅಥವಾ ನಮ್ಮ ಹತ್ತಿರದ ಸ್ಟೋರ್ಗಳಲ್ಲೂ ಎಲ್ಲ ಫೋನ್ಗಳು ಸಿಗ್ತಾ ಇದೆ. ಆಸಕ್ತರು ಕೂಡಲೇ ಸಂಪರ್ಕಿಸಬೇಕು. ಅನೇಕ ಡಿಸ್ಕೌಂಟ್ಗಳಿದೆ. ಕ್ಯಾಶ್ ವೋಚರ್ 2000ದಿಂದ 3000ದವರೆಗೂ ಇದೆ. ಹಾಗೆಯೇ ಎಕ್ಸ್ಚೇಂಜ್ ನೀವೇನೋ ತಗೊಳ್ತೀರಾ ಅಂತಂದರೆ 6000ದವರೆಗೂ ಅದರಲ್ಲಿ ಬೆನಿಫಿಟ್ ಸಿಗುತ್ತೆ.
ನಾವೀಗ ಹನುಮಂತ ನಗರದ ವಿಕಾಸ್ ಮೊಬೈಲ್ಸ್ ಅಲ್ಲಿ ಇದ್ದೀವಿ. ಇಲ್ಲಿ ನಿಮ್ಗೆ ಡೆಮೋವನ್ನ ಕೂಡ ನೋಡ್ಬೋದು. ಕ್ಯಾಮ್ರಾ, ಬೇರೆ ಎಲ್ಲ ಫೀಚರ್ಗಳನ್ನ ನೋಡ್ತಾ ಇದರ ಒಂದು ಪರೀಕ್ಷೆ ಕೂಡ ಇಲ್ಲಿ ಮಾಡ್ಬೋದು. ಫಿಸಿಕಲ್ ಒಂದು ವ್ಯೂ ಕೂಡ ಇಲ್ಲಿ ನೋಡ್ಬೋದು, ಇಲ್ಲಿ ಅವಕಾಶ ಇರುತ್ತೆ. ಅದಲ್ಲದೆ ಈ ಸ್ಟೋರ್ ಅಲ್ಲಿ ಜನದನಿ ವೀಕ್ಷಕರಿಗೆ ಒಂದಷ್ಟು ಆಫರ್ಗಳು ನಿಮ್ಗೆ ಸಿಗೋದಿದೆ. ಇಲ್ಲಿ ನೋಡ್ಬೋದು, ಇದು ರಿಯಲ್ಮಿ ಪ್ರೋ ಸೀರೀಸ್ ಒಂದು ಫೋನ್ ಇದೆ, ಇದು ಪ್ರೋ ಪ್ಲಸ್ ಇದೆ, ಎರಡೂ. ಬನ್ನಿ, ನಮ್ಮ ಜೊತೆ ಈ ಸ್ಟೋರ್ನ ಮಾಲೀಕರಾದಂತ ವಿಕಾಸ್ ಅವ್ರು ನಮ್ಮ ಜೊತೆ ಇದ್ದಾರೆ. ಸರ್, ರಿಯಲ್ಮಿ ಪ್ರೋ ಮತ್ತೆ ಪ್ರೋ ಪ್ಲಸ್ ಎರಡು ಇವತ್ತು ಇದಾಗಿದೆ, ಮಾರ್ಕೆಟಿಗೆ ಬಿಟ್ಟಿದ್ದಾರೆ. ನಿಮ್ಮ ಸ್ಟೋರ್ ಅಲ್ಲಿ ಏನಾದ್ರು ಸ್ಪೆಸಿಫಿಕ್ ಆಫರ್ಸ್ ಏನಾದ್ರು ಸಿಗುತ್ತಾ? ನಮ್ಮ ಜನದನಿ ವೀಕ್ಷಕರಿಗೆ ಏನಾದ್ರು ಆಫರ್ಗಳಿದ್ರೆ ಹೇಳ್ಬೋದು ಸರ್.
ಕ್ಯಾಶ್ ಬ್ಯಾಕ್, ಕಂಪನಿಯಿಂದ ಕ್ಯಾಶ್ ಬ್ಯಾಕ್ ಇದೆ. ಅದಲ್ಲದೆ ಬಿಟ್ಟರೆ ನಮ್ಮ ಕಡೆಯಿಂದ ಎಕ್ಸ್ಟ್ರಾ ಆಫರ್ಸ್ ಕಂಪನಿ ಕಸ್ಟಮರ್ಸ್ಗೆ ಸಿಗುತ್ತೆ. ಅವ್ರಿಗೆ ಬ್ಲೂಟೂತ್ ಹೆಡ್ಸೆಟ್ ಕೊಡ್ತೀವಿ, ಒಂದು ಬ್ಲೂಟೂತ್ ಸ್ಪೀಕರ್ ಕೊಡ್ತೀವಿ, ಎಲ್ಲ ವಿತ್ ವ್ಯಾರಂಟಿ ಇರೋದೇ ಕೊಡ್ತೀವಿ.
ಓಕೆ, ನೋಡ್ಬೋದು ವೀಕ್ಷಕರೇ, ನೀವೇನಾದ್ರೂ ರಿಯಲ್ಮಿ ಪ್ರೋ 16 Pro ಮತ್ತೆ ಪ್ರೋ ಪ್ಲಸ್ ವಿಕಾಸ್ ಮೊಬೈಲ್ ಅಲ್ಲಿ, ಹನುಮಂತ್ ನಗರದಲ್ಲಿರುವಂತಹ ವಿಕಾಸ್ ಮೊಬೈಲ್ಸ್ ಅಲ್ಲಿ ಖರೀದಿ ಮಾಡಿದ್ರೆ ಒಂದು ಬ್ಲೂಟೂತ್ ಸ್ಪೀಕರ್ ಮತ್ತೆ ಬ್ಲೂಟೂತ್ ನೆಕ್ ಬ್ಯಾಂಡ್ ಕೂಡ ಸಿಗುತ್ತೆ.
ಇದಕ್ಕಿಂತ ಇನ್ನೇನ್ ಬೇಕು? ಜನದನಿ ವೀಕ್ಷಕರಿಗೆಲ್ಲ ಮನವಿ, ವಿಕಾಸ್ ಮೊಬೈಲ್ಗೆ ತಕ್ಷಣ ಭೇಟಿ ಕೊಡ್ಬೋದು. ಯಾರೆಲ್ಲ Realme 16 Pro ನೋಡ್ತಾ ಇದ್ರಿ, ಖರೀದಿಸಬೇಕು ಅಂತಿದ್ರಿ, ಅವರೆಲ್ಲ ತಕ್ಷಣ ಸ್ಟೋರ್ಗೆ ಬಂದು ಇಲ್ಲಿ ಬುಕಿಂಗ್ ಅನ್ನು ಮಾಡ್ಬೋದು. ಈ ಒಂದು ಅವಕಾಶವನ್ನ ಜನದನಿ ವೀಕ್ಷಕರಿಗೋಸ್ಕರ ನಾವು ಮಾಡ್ಕೊಡ್ತಾ ಇದೀವಿ. ಎಲ್ಲರೂ ಇದನ್ನ ಉಪಯೋಗಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ, ಧನ್ಯವಾದಗಳು. Bluetooth neck.